ಓಂ ಶ್ರೀ ಬಸವೇಶ್ವರಾಯ ನಮಃ. ಪಾತಕ ಶತಕೋಟಿಯ ನೊರಸಲು ಸಾಲದೆ ಒಂದು ಶಿವನ ನಾಮ, ಸಾಲದೆ ಒಂದು ಹರನ ನಾಮ. ಕೂಡಲ ಸಂಗಮ ದೇವ, ನಿಮ್ಮ ಉಂಡಿಗೆಯ ಪಶುವ ಮಾಡಿದೆಯಾಗಿ. ಹೀಗೆ basavanna ನವರು ಹೇಳಿದರೆ, ಮನುಷ್ಯ ತಾನು ಮಾಡಿದ ಕೋಟಿ ತಪ್ಪುಗಳನ್ನ ಅಥವಾ ಪಾತಕಗಳನ್ನ ತೊಳೆದು ಹಾಕಲು ಒಂದೇ ಬಾರಿ ಶ್ರದ್ಧೆಯಿಂದ ಶಿವನಾಮ ಜಪಿಸಿದ್ರೂ ಸಾಕು, ಶಿವನ ಕೃಪೆಯಿಂದ ಮನುಷ್ಯನ ಜೀವನ ಪವಿತ್ರಗೊಳ್ಳುತ್ತದೆ ಎಂದು. ನಮಸ್ಕಾರ ವೀಕ್ಷಕರೇ, Geetha Gamana ಯೂಟ್ಯೂಬ್ ವಾಹಿನಿಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇನ್ನು ಯಾರಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಒತ್ತಿ. ಮಂದಿರಗಳು ನಮ್ಮ ಸಂಸ್ಕೃತಿಯ ಹಾಗೂ ಧಾರ್ಮಿಕ ಜೀವನದ ಕೇಂದ್ರಬಿಂದು. ಹಾಗೆಯೇ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ತುಮ್ಮಿನಕಟ್ಟಿ ಗ್ರಾಮದ ನಮ್ಮ basaveshwara ದೇವಸ್ಥಾನ. ಇಲ್ಲಿಯ ಸದ್ಭಕ್ತರೆಲ್ಲ ಸೇರಿ ಶ್ರೀ basaveshwara ಸೇವಾ ಸಮಿತಿ ರಚಿಸಿ ಶ್ರೀ basaveshwara ದೇವಸ್ಥಾನದ ಜೀರ್ಣೋದ್ಧಾರ ಮಾಡಿಸಿ ದೇವಾಲಯದ ಆಧ್ಯಾತ್ಮಿಕ ಶಕ್ತಿ ಹಾಗೂ ಪಾವಿತ್ರ್ಯತೆಯನ್ನು ಪುನರ್ಸ್ಥಾಪಿಸಿ ಭಕ್ತರ ಭಕ್ತಿ ಶಕ್ತಿಯನ್ನು ಹೆಚ್ಚಿಸುವ ಶ್ರೇಷ್ಠ ಕಾರ್ಯವನ್ನು ಶ್ರೀ basaveshwara ನ ಕೃಪೆಯಿಂದ ಮಾಡಿದರು. ಇದೇ ಫೆಬ್ರವರಿ 7 ಸ್ವಸ್ತಿ ಶ್ರೀ ಶಕೆ 1946ನೇ ಕ್ರೋಧಿನಾಮ ಸಂವತ್ಸರ ಮಾಘ ಶುದ್ಧ ದಶಮಿಯಂದು ಶ್ರೀ basaveshwara ದೇವರಿಗೆ ಮಹಾರಥೋತ್ಸವ ನಡೆಯಿತು. ದೇವಸ್ಥಾನವಷ್ಟೇ ಅಲ್ಲದೆ ರಥಬೀದಿ ಯುದ್ಧಕ್ಕೂ ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿತ್ತು. ಬುಧವಾರ ಬೆಳಗ್ಗೆ ಶ್ರೀ basaveshwara ದೇವರ ರುದ್ರಾಭಿಷೇಕ, ಕಳಸಾರೋಹಣ, ಕಂಕಣ ಧಾರಣೆಯೊಂದಿಗೆ ಶುರುವಾದ ಧಾರ್ಮಿಕ ಕಾರ್ಯಕ್ರಮವು ಅದ್ಧೂರಿಯಾಗಿ ಹೂವಿನ ರಥೋತ್ಸವದೊಂದಿಗೆ ಗುರುವಾರವೂ ಮುಂದುವರೆಯಿತು. 7ನೇ ತಾರೀಕು ಶುಕ್ರವಾರದಂದು ದೇವಸ್ಥಾನವು ಹೂಗಳಿಂದ ಶೃಂಗಾರಗೊಂಡು ಸೂರ್ಯೋದಯದ ಒಳಗೆ ಶ್ರೀ basaveshwara ದೇವರಿಗೆ ಲಕ್ಷ ಬಿಲ್ವಾರ್ಚನೆಯೊಂದಿಗೆ ವಿಶೇಷವಾಗಿ ಪೂಜಿಸಲಾಯಿತು. ಸಹಸ್ರಾರು ಭಕ್ತರು ಸಿಹಿ ಮಾಡಿ ದೇವರ ದರ್ಶನ ಪಡೆದು ನೈವೇದ್ಯ ಸಮರ್ಪಿಸಿದರು. ರಥೋತ್ಸವದ ಅಂಗವಾಗಿ ವೀರಭದ್ರೇಶ್ವರ ಗುಗ್ಗಳವನ್ನು ಹೊರಡಿಸಲಾಗಿತ್ತು. ಮಹಾರಥವು ಫಲಪುಷ್ಪಗಳಿಂದ ಅಲಂಕೃತಗೊಂಡಿದ್ದಲ್ಲದೆ basavanna ನವರು, ವೀರಭದ್ರೇಶ್ವರ ಸ್ವಾಮಿ ಹಾಗೆ ಶ್ರೀ ಜಗದ್ಗುರು ರೇಣುಕಾಚಾರ್ಯರ ಚಿತ್ರಪಟಗಳನ್ನು ಹೊಂದಿತ್ತು. ರಥದ ನಾಲ್ಕು ಚಕ್ರಗಳಿಗೂ ಹೆಡೆ ಹಾಕಿ ಶ್ರೀ basaveshwara ದೇವರನ್ನು ತೇರಿನಲ್ಲಿ ಹೀಗೆ ಪ್ರತಿಷ್ಠಾಪಿಸಲಾಯಿತು.
ಮಹಾಸ್ವಾಮಿಗಳು ಬಂದು ರಥೋತ್ಸವಕ್ಕೆ ಚಾಲನೆ ಕೊಡುವ ಮುಂಚೆ basaveshwara ರ ಈ ಪೌರಾಣಿಕ ಕಥೆಯನ್ನ ನಾವು ಸಹ ತಿಳಿದುಕೊಳ್ಳೋಣ. ಸ್ಕಂದ ಪುರಾಣದಲ್ಲಿ ಬರುವ ಈ ಕಥೆಯ ಬಗ್ಗೆ ನನಗೂ ಸಹ RC ದೊಡ್ಡಗೌಡ್ರು ಸರ್ ಹೇಳಿದ ಮೇಲೇನೆ ಗೊತ್ತಾಗಿದ್ದು. ತ್ರೇತಾಯುಗದಲ್ಲಿ ಶಿಲಾದ ಎಂಬ ಋಷಿಯು ಶಿವನ ಪರಮ ಭಕ್ತನಾಗಿದ್ದನು. ಅವನು ಮಹಾನ್ ಋಷಿಯಾಗಿದ್ರೂ ಸಹ ಅವನಿಗೆ ಸಂತಾನ ಇರಲಿಲ್ಲ. ಹಾಗಾಗಿ ಅವನು ಶಿವನನ್ನ ಕುರಿತು ಘೋರ ತಪಸ್ಸನ್ನು ಆಚರಿಸ್ತಾನೆ. ಇದರಿಂದ ಪ್ರತ್ಯಕ್ಷನಾದ ಶಿವನು, ಶಿಲಾದ, ನಿನ್ನ ಮಗನಾಗಿ ನನ್ನ ಅಂಶವೇ ಧರೆಗೆ ಪ್ರವೇಶಿಸುವನು ಅಂತ ಹೇಳಿ ಆಶೀರ್ವಾದ ಮಾಡ್ತಾನೆ. ಶಿವನ ಆಶೀರ್ವಾದದಂತೆ ಶಿಲಾದನಿಗೆ ಒಂದು ಮಗು ಜನಿಸುತ್ತದೆ. ಆ ಮಗುವಿಗೆ nandi ಎಂದು ಹೆಸರಿಡುತ್ತಾರೆ. nandi ಎಂದರೆ ಆನಂದವನ್ನು ತರುವವನು ಎಂದರ್ಥ. ನಂದಿಯು ಬುದ್ಧಿವಂತ, ಶಕ್ತಿಯುತ, ಧೀರ ಪಾಲಕನಾಗಿ ಬೆಳೆದನು. ಮುಂದೆ ಮಿತ್ರ ಮತ್ತು ವರುಣರೆಂಬ ಋಷಿಗಳು ಶಿಲಾದನ ಆಶ್ರಮಕ್ಕೆ ಬಂದಾಗ ನಂದಿಯ ಸೇವೆಯಿಂದ ತೃಪ್ತರಾಗುತ್ತಾರೆ. ಆಗ ನಂದಿಗೆ ಆಶೀರ್ವಾದವನ್ನು ಮಾಡುವಾಗ ಅವರ ದಿವ್ಯ ಶಕ್ತಿಯಿಂದ ತಿಳಿಯುತ್ತದೆ ನಂದಿಗೆ ಆಯಸ್ಸು ಕಡಿಮೆ ಎಂದು. ಇದನ್ನು ತಿಳಿದ ಶಿಲಾದ ಋಷಿ ಬಹಳ ದುಃಖಿತನಾಗುತ್ತಾನೆ. ಆದರೆ ನಂದಿಯ ಮನಸ್ಸು ಅಚಲವಾಗಿದ್ದು ಅವನು ನಿರ್ಭೀತೆಯಿಂದ, ನಾನು ಶಿವನ ಆಶೀರ್ವಾದದಿಂದ ಜನಿಸಿದ್ದೇನೆ, ಹಾಗಾಗಿ ನಾನು ಶಿವನನ್ನೇ ಶರಣಾಗುತ್ತೇನೆ ಎಂದು ನಿಶ್ಚಯಿಸಿ ಶಿವನನ್ನ ಕುರಿತು ಘೋರ ತಪಸ್ಸನ್ನು ಮಾಡುತ್ತಾನೆ. ಶಿವನು ಅವನ ಭಕ್ತಿಗೆ ಮೆಚ್ಚಿ ಪ್ರತ್ಯಕ್ಷನಾದಾಗ ನಂದಿಯು ತನ್ನ ಅಮರತ್ವದ ಬದಲಾಗಿ ಸದಾ ಶಿವನೊಂದಿಗೆ ಇರುವ ಅವಕಾಶವನ್ನು ಕಲ್ಪಿಸುವಂತೆ ಬೇಡಿಕೊಳ್ಳುತ್ತಾನೆ. ತಥಾಸ್ತು ಎಂದ ಶಿವನು ನಂದಿಯನ್ನು ತನ್ನ ವಾಹನವನ್ನಾಗಿ ಮಾಡಿಕೊಳ್ಳುತ್ತಾನೆ. ಆ ದಿನದಿಂದ ನಂದಿಯು ಶಿವನ ಪರಮ ಭಕ್ತನಾಗಿ ಶಿವನ ವಾಹನವಾಗಿದ್ದಾನೆ. ಹೊತ್ತಿತು ದೀಪ, ಹೊಮ್ಮಿತು ನಾದ, ಜಯ ಜಯ ಬಸವ, ತಿರುಗಿತು ರಥದ ಪಾದ.
ಸಮಾಳ ಹಲಗೆ ಡೊಳ್ಳು ಕುಣಿತದ ಮಧ್ಯೆ ಎತ್ತ ನೋಡಿದರತ್ತ ಕೇಸರಿ ಪೇಟದೊಟ್ಟ ಭಕ್ತರು, ಈ ಊರಿನವರಾರು ಪರ ಊರಿನವರಾರು, ತಾ ಹುಟ್ಟಿ ಬೆಳೆದ ಮನೆ ಮಠ ಊರ ತೊರೆದವರೆಲ್ಲ ನಿನ್ನ ಉತ್ಸವಕ್ಕೆ ಬಂದಿಹರು. ಜಾತಿ ಧರ್ಮವ ಮೀರಿ ಶೈವ ವೈಷ್ಣವ ಒಂದಾಗಿ ಸರ್ವವೂ ಭಕ್ತಿಮಯವಾಗಿ ನಿನಗರ್ಪಿತವಾಗಿಹುದು ತಂದೆ ಹರಸೆಲ್ಲರನು ಇಂದೆ.
ಮೂರ್ತಿ ಧ್ಯಾನ ಮೂಲ ಗುರುಮೂರ್ತಿ ಪೂಜ್ಯ ಮೂಲ ಗುರುಪಾದ.
ಹೀಗೆ ಶ್ರೀ ಷಟ್ಬ್ರಹ್ಮ ಶಿವಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಕಬ್ಬಿಣಕಂತಿ ಮಠ ರಟ್ಟಿಹಳ್ಳಿ ಶ್ರೀಗಳಿಂದ ರಥೋತ್ಸವವು ಚಾಲನೆಗೊಂಡು ಸದ್ಭಕ್ತರ ಸಮ್ಮುಖದಲ್ಲಿ ದುರ್ಗಾಂಬಿಕಾ ದೇವಸ್ಥಾನದವರೆಗೆ ಸಂಚರಿಸಿ ಗುಗ್ಗಳವು ವಿವಿಧ ವಾದ್ಯಗಳೊಂದಿಗೆ ದುರ್ಗಾಂಬಿಕಾ ದೇವಸ್ಥಾನ, ನೀಲಕಂಠೇಶ್ವರ ದೇವಸ್ಥಾನ ಹಾಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಪುನಃ ರಥದೊಂದಿಗೆ ಮೂಲ ಸ್ಥಾನಕ್ಕೆ ಆಗಮಿಸಿದ ನಂತರ ಭಕ್ತರೆಲ್ಲ ಮಹಾಪ್ರಸಾದ ಸ್ವೀಕರಿಸಿದರು. basaveshwara ನ ಉತ್ಸವಕ್ಕೆ ಎತ್ತುಗಳ ಮೆರವಣಿಗೆ ಇಲ್ಲದಿದ್ರೆ ಅದು ಅಪೂರ್ಣ ಅಂತ ಅನಿಸ್ಕೊಳ್ಳುತ್ತೆ. ನೋಡಿ, ನಮ್ಮೂರಿನ ಎತ್ತುಗಳೆಲ್ಲ ಹೇಗೆ ಸಿಂಗಾರಗೊಂಡು ಮೆರವಣಿಗೆಗೆ ಸಿದ್ಧವಾಗಿ ನಿಂತಿದ್ದಾವೆ. ಎತ್ತುಗಳಿಗೆ ಯಾಕೆ ಈ ರೀತಿ ಅಲಂಕಾರ ಮಾಡ್ತಾರೆ ಅನ್ನೋದಕ್ಕೂ ಒಂದು ಪುಟ್ಟ ಕಥೆ ಇದೆ. ಕಾಲಾಂತರದಲ್ಲಿ ಶಂಖಚೂಡ ಎಂಬ ಬಲಶಾಲಿ ಅಸುರನಿಗೆ ವೃಷಭಾಸುರ ಎಂಬ ಸಹೋದರನಿದ್ದ. ವೃಷಭಾಸುರ ಪರಮಶಿವ ಭಕ್ತನಾಗಿದ್ದು ತೀವ್ರ ತಪಸ್ಸು ಮಾಡಿ ಬ್ರಹ್ಮನಿಂದ ಒಂದು ಶಕ್ತಿಯುತ ವರ ಪಡೆದಿರ್ತಾನೆ. ತಾನು ಕೇವಲ ಕೊಂಬಿನಿಂದ ಮಾತ್ರ ವಧೆಯಾಗಬಲ್ಲೆ ಅಂತೇಳಿ ಆ ವರ ಇರುತ್ತೆ. ಈ ವರದಿಂದ ಅವನು ಅಹಂಕಾರಿಯಾಗಿ ಅಧರ್ಮದ ಮಾರ್ಗಕ್ಕೆ ಬಿದ್ದು ದೇವತೆಗಳಿಗೆ ತೊಂದರೆ ಕೊಡಲು ಪ್ರಾರಂಭಿಸ್ತಾನೆ. ದೇವತೆಗಳು ಶಿವನಿಗೆ ಶರಣು ಹೋದಾಗ ಶಿವನು ಸ್ವತಃ ಯುದ್ಧ ಮಾಡದೆ ತನ್ನ ನಂದಿಯು ಅವನನ್ನು ಸಂಹರಿಸುವನು ಎಂದು ನಂದೀಶ್ವರನನ್ನು ಕಳಿಸ್ತಾನೆ. nandishwar ಮತ್ತು ವೃಷಭಾಸುರನ ನಡುವೆ ಭಯಾನಕ ಯುದ್ಧ ನಡೆಯುತ್ತೆ. ವೃಷಭಾಸುರನು ಬಲಶಾಲಿಯಾಗಿದ್ದರೂ ನಂದಿಯು ಶಿವನ ಅನುಗ್ರಹದಿಂದ ಅಪಾರ ಶಕ್ತಿಯನ್ನು ಹೊಂದಿದ್ದನು. ನಂದಿಗೆ ಕೊಂಬುಗಳಿರಲಿಲ್ಲವಾದ್ರಿಂದ ವೃಷಭಾಸುರನನ್ನು ಸಂಹರಿಸಲು ಸಾಧ್ಯವಿರಲಿಲ್ಲ. ಆಗ ಶಿವನು ನಂದಿಗೆ ಹೇಳ್ತಾನೆ, ನೀನು ಅವನನ್ನು ಕೊಲ್ಲುವ ಸಮಯದಲ್ಲಿ ಅಕ್ಷಯ ಎಂದು ಹೇಳು, ನಾನು ನಿನಗೆ ವರವನ್ನು ನೀಡ್ತೇನೆ, ಆಗ ನಿನಗೆ ಕೊಂಬುಗಳು ಬರುತ್ತೆ ಅಂತ ಹೇಳಿ. ಹೀಗೆ ಶಿವನ ಆಶೀರ್ವಾದದೊಂದಿಗೆ ನಂದಿಯು ಬಲಶಾಲಿ ಕೊಂಬುಗಳನ್ನು ಪಡೆದು ವೃಷಭಾಸುರನನ್ನು ಸಂಹರಿಸುತ್ತಾನೆ. ಹೀಗೆ ವೃಷಭಾಸುರನನ್ನು ಸಂಹರಿಸಿ ರಕ್ತ ಸಿಕ್ತ ಕೊಂಬುಗಳಿಂದ ಕೈಲಾಸಕ್ಕೆ ಹೋದ ನಂದಿಯನ್ನು ಬಪ್ಪರೆ ಬಸವ ಎಂದು ಶಿವನು ಬೆನ್ನು ತಟ್ಟುತ್ತಾನೆ. ಅದೇ ಸಂಕೇತವಾಗಿ ಎತ್ತುಗಳ ಮೈ ಮೇಲೆ 5 ಬೆರಳುಗಳ ಸಮೇತ ಮೂಡುವ ಚಿಹ್ನೆಯಾಗಿದೆ. ರಕ್ತಸಿಕ್ತ ಕೊಂಬುಗಳ ಸಂಕೇತವಾಗಿ ಎತ್ತುಗಳ ಕೊಂಬುಗಳಿಗೆ ಬಣ್ಣ ಬಳಿಯಲಾಗುತ್ತದೆ. ವೃಷಭಾಸುರನಿಗೆ ಮೋಕ್ಷ ಕಲ್ಪಿಸುವ ಸಲುವಾಗಿ ನಂದಿಯು ವೃಷಭಾಸುರನ ಅಂಗಾಂಗಗಳನ್ನೆಲ್ಲ ಆಭರಣಗಳಾಗಿ ಧರಿಸುತ್ತಾನೆ. ಎತ್ತುಗಳ ಮೆರವಣಿಗೆಯೊಂದಿಗೆ ಅಂಬಲಿ ಬಂಡಿಯು ಗ್ರಾಮದ ಪ್ರಮುಖ ಬೀದಿಗಳಲ್ಲೆಲ್ಲ ಸಂಚರಿಸಿ ಜನತೆಗೆಲ್ಲ ಅಂಬಲಿಯನ್ನು ಹಂಚಲಾಯಿತು.
ಎತ್ತುಗಳನ್ನು ಪ್ರಾಣಿಗಳಂತೆ ಅಲ್ಲದೆ ತಮ್ಮ ಮನೆಯ ಮಕ್ಕಳಂತೆ ದೈವದಂತೆ ಕಾಣುವ ಜನತೆ ಮೆರವಣಿಗೆಯ ನಂತರ ಕಾಯಿ ಒಡೆದು ದೃಷ್ಟಿ ತೆಗೆದರು. ಸಂಜೆ ನಡೆದ ಧರ್ಮಸಭೆಯಲ್ಲಿ ವಿಶೇಷ ಉಪನ್ಯಾಸ ಹಾಗೂ ಮಹಾಸ್ವಾಮಿಗಳ ಆಶೀರ್ವಚನದ ಕೆಲ ತುಣುಕುಗಳು ಇಲ್ಲಿವೆ.
ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎಂದು ಮೊಟ್ಟ ಮೊದಲಾಗಿ ಸಾರಿದ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎಂದು ಮೊಟ್ಟ ಮೊದಲಾಗಿ ಸಾರಿದ.
ನಾವೆಲ್ಲರೂ ಕೂಡ ಏನಾದರಾಗು ಮೊದಲು ಮಾನವನಾಗು ಎನ್ನುವಂಥ ಮಾತಿನ ಕಡೆಗೆ ನಾವು ಲಕ್ಷ್ಯವಹಿಸಬೇಕಾಗಿದೆ. ನಾವೆಲ್ಲರೂ ಇಂಥ ಗುರುಗಳಿಂದ ದೀಕ್ಷೆಯನ್ನ, ಶಿಕ್ಷೆಯನ್ನ, ಮೋಕ್ಷವನ್ನು ಪಡೆದುಕೊಂಡು ನಾವು ಮೊದಲು ಮಾನವರಾಗುವಂತಹ ಮಾತನ್ನ ಕಲಿಯೋಣ.
ನಿಮ್ಮ ಸಂಸ್ಕೃತಿ, ನಿಮ್ಮ ಪರಂಪರೆ, ನಿಮ್ಮ ಇತಿಹಾಸ ನಿಮ್ಮ ಊರಿಂದ ನೀವ ಹೇಳಿಕೊಡ್ಲಿಲ್ಲ ಅಂತಂತಂದ್ರ ಹಂಗಾರ ಅವನ ಊರಿನ ಭವಿಷ್ಯ, ಊರಿನಲ್ಲಿ ಆಗ್ತಕ್ಕಂಥ ವ್ಯವಸ್ಥೆ ಏನು ಅಂತಕ್ಕಂಥದ್ದು ಪ್ರಶ್ನೆ ಮೂಡ್ತದೆ. ಮೊದಲು ನಿಮ್ಮ ಮನೆಯೊಳಗೆ ಇವತ್ತೇನು ತುಮ್ಮಿನಕಟ್ಟಿಯವ್ರು ಮಾಡ್ರಿ, ಬಹಳ ಸಂತೋಷ ಆಯ್ತು ನನಗೆ. ಇವತ್ತೆಷ್ಟೋ ಊರಿನೊಳಗೆ ಪರಂಪರಾಗತವಾಗಿ ಮಾಡ್ಕೊಂಡು ಬರ್ತಿರ್ತಕ್ಕಂಥ ಜಾತ್ರೆ, ಪುರಾಣ, ಪ್ರವಚನಗಳೇ ಬಂದಾಗಕತ್ತಾವ. ಊರಾಗ ಯಾಕ್ರಿ, ನಮ್ಮಂತ ಮಠಗಳಲ್ಲಿ ಬಂದಾಗಕತ್ತಾವ ಪರಿಸ್ಥಿತಿ ಯಾಕೆ?
ಆನಂದರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾಹುಃ ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಃ ತಾಂ ಧರ್ಮಚಾರಿಣೀಂ ಶಂಭೋ ಪ್ರಣಮಾಮಿ ಪರಾಂ ಶಿವಾಂ. ಅಮೃತಾರ್ಥಂ ಪ್ರಪನ್ನಾನಾಂ ಯಾ ಸುವಿದ್ಯಾಪ್ರದಾಯಿನಿ ಅಹರ್ನಿಶಂ ಅಹಂ ವಂದೇ ತಾಮೀಶ.
ಸ್ವಾಮೀಜಿಗೂ ಹಾಗೂ ದುರ್ಗಾದೇವಿಗೂ ಕೂಡ ವಂದಿಸಿ.
ಹೀಗೆ ನಮ್ಮೂರಿನ ಶ್ರೀ basaveshwara ಮಹಾರಥೋತ್ಸವವು ಯಶಸ್ವಿಯಾಗಲು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಸದ್ಭಕ್ತರಿಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಶ್ರೀ basaveshwara ಸೇವಾ ಸಮಿತಿ ತುಮ್ಮಿನಕಟ್ಟಿ.